ಕಳೆದ 320 ದಿನಗಳಿಂದ ಸಂಯುಕ್ತ ಕಿಸಾನ್ ಮೋರ್ಚಾನ ಜಗಜಿತ್ ಸಿಂಗ್ ದಲ್ಲೇವಾಲ್ ರವರ ನೇತೃತ್ವದಲ್ಲಿ ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನೆ ನಡೆಸ್ತಾ ಇದ್ದು, ಇದೀಗ ಕಳೆದ 30 ದಿನಗಳಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ರು. ಕೇಂದ್ರ ಸರ್ಕಾರ ಅವರ ಬಗ್ಗೆ ಕಾಳಜಿ ವಹಿಸದ ಕಾರಣ ಅವರ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಉಂಟಾಗಿ ಅನಾಹುತ ಸಂಭವಿಸಿದ್ರೆ ಇಡೀ ದೇಶದ ರೈತರು ಸರ್ಕಾರದ ವಿರುದ್ಧ ಭುಗಿಲೇಳಲಿದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರವೇ ನೇರ ಹೊಣೆಯಾಗತ್ತೆ ಅಂತ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಮೈಸೂರು ಜಿಲ್ಲಾ ಕಾರ್ಯದರ್ಶಿ ಕಿರ್ಗಾಸೂರು ಶಂಕರ್ ಎಚ್ಚರಿಸಿದರು. ಕಳೆದ ರಾತ್ರಿ ಟಿ.ನರಸೀಪುರ ಪಟ್ಟಣದ ವಿದ್ಯೋದಯ ಕಾಲೇಜು ವೃತ್ತದಿಂದ ಖಾಸಗಿ ಬಸ್ ನಿಲ್ದಾಣದವರೆಗೆ ಮೇಣದ ಬತ್ತಿ ಹಿಡಿದು ಪ್ರತಿಭಟಿಸಿ ಮಾತನಾಡಿ, ದೇಶದ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡುವಂತೆ ಕಳೆದ 320 ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ರು ಕೇಂದ್ರ ಸರ್ಕಾರ ಕ್ಯಾರೆ ಎನ್ನುತ್ತಿಲ್ಲ. ಇಬ್ಬರು ನ್ಯಾಯಾಧೀಶರು ರೈತರ ಸಮಸ್ಯೆಗಳನ್ನು ಕೇಳುವಂತೆ ಕಟ್ಟುನಿಟ್ಟಿನ ಆದೇಶ ನೀಡಿದ್ರೂ ಸರ್ಕಾರ ಬೇಜವಾಬ್ದಾರಿ ನಡೆ ಪ್ರದರ್ಶಿಸುತ್ತಿದೆ ಅಂತ ವಾಗ್ದಾಳಿ ನಡೆಸಿದರು.
320 ದಿನಗಳಿಂದ ಸಂಯುಕ್ತ ಕಿಸಾನ್ ಮೋರ್ಚಾ ಜಗತ್ ಸಿಂಗ್ ದಲ್ಲೇವಾಲ್ ಅವರ ನೇತೃತ್ವದಲ್ಲಿ ಏನು ಕೃಷಿ ಉತ್ಪನ್ನಗಳ ಬೆಲೆ ಖಾತರಿ ಕಾನೂನು ಜಾರಿಯಾಗಬೇಕು, ದೇಶದ ರೈತರ ಸಾಲ ಸಂಪೂರ್ಣ ಮನ್ನಾ ಆಗಬೇಕು ಅಂತ ಚಳುವಳಿನ ಮಾಡ್ತಾ ಇದ್ದೀವಿ. 320 ದಿನ ಆಗಿದ್ರು ಕೇಂದ್ರ ಸರ್ಕಾರ ರೈತರ ಬಗ್ಗೆ ಚಿಂತನೆ ಮಾಡ್ತಿಲ್ಲ, ಯಾವ ಮಾತುಕತೆ ನಡೆಸ್ತಿಲ್ಲ. ಏನು ಇವತ್ತು ದೇಶಾದ್ಯಂತ ಮೇಣದ ಬತ್ತಿ ಹಚ್ಚಿ ಪ್ರತಿಭಟನೆ ಮಾಡಬೇಕು ಅಂತ ಸಂಯುಕ್ತ ಕಿಸಾನ್ ಮೋರ್ಚಾ ಕರೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಇವತ್ತು ನಾವು ಮೇಣದ ಬತ್ತಿ ಹಚ್ಚಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಏನು ಜಗತ್ ಸಿಂಗ್ ದಲ್ಲೇವಾಲರವರು ಕಳೆದ 30 ದಿನಗಳಿಂದ ಉಪವಾಸನ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನ ಇಬ್ಬರು ನ್ಯಾಯಾಧೀಶರು ಪಂಜಾಬ್ ಸರ್ಕಾರ ಮುಖ್ಯ ಕಾರ್ಯದರ್ಶಿ ಮತ್ತು DGPಗೆ ಆದೇಶ ಮಾಡಿದ್ದಾರೆ. ಏನು ರೈತರ ಹೋರಾಟ ಏನು ನಡೀತಾ ಇದೆ, ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರ ಸಮಸ್ಯೆ ಏನು ಅಂತ ಬಗೆಹರಿಸಿ ಅಂತ ಕಟ್ಟುನಿಟ್ಟಿನ ಕ್ರಮ ಹೇಳಿದ್ರು ಆ ಯಾವ ಸರ್ಕಾರವು ರೈತರ ಪರವಾಗಿ ಬಂದಿಲ್ಲ. ನಾವು ಇವತ್ತು ದೇಶಾದ್ಯಂತ ಇವತ್ತು ಮೇಣದ ಬತ್ತಿ ಹಚ್ಚಿ ನಾವು ಪ್ರತಿಭಟನೆ ಮಾಡ್ತೀವಿ. ನಿಮ್ಮ ಮೂಲಕ ಎಚ್ಚರಿಕೆಯನ್ನು ಕೊಡ್ತೇವೆ. ಇಡೀ ರಾಜ್ಯದ ರೈತರು ಜಗತ್ ಸಿಂಗ್ ದಲ್ಲೇವಾಲರವರ ಬೆಂಬಲಕ್ಕೆ ನಾವು ನಿಲ್ತೀವಿ. ಅವರು ದೇಶದ ಆಸ್ತಿ, ಅವರು ಉಪವಾಸ ಸತ್ಯಾಗ್ರಹ ಕೂತಿರೋದು ನಮಗೆ ಬಹಳ ನೋವಾಗಿದೆ. ಅವ್ರು ಏನಾದ್ರು ಪ್ರಾಣ ಏನಾದ್ರು ಹೋದರೆ ಇಡೀ ದೇಶಾದ್ಯಂತ.
ಈ ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ ಅಥಾಳಿ ದೇವರಾಜು, ಕುರುಬೂರು ಸಿದ್ದೇಶ್, ಮಂಜು, ಅಪ್ಪಣ್ಣ ಕುಮಾರ್, ಲಿಂಗರಾಜು, ಯೋಗೇಶ್, ಮಂಟೇಸ್ವಾಮಿ, ಉಮೇಶ್, ರಾಜೇಂದ್ರ ಸೇರಿದಂತೆ ಇತರರು ಹಾಜರಿದ್ದರು.